ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟದ ವೆಂಕಟಪ್ಪನವ್ರು ಮಾಡ್ತಾರಂಥ ವಿಶೇಷವಾದಂಥ ನಮಸ್ಕಾರ. ಏನಪ್ಪ ಇವತ್ತು ಮಲೆ ಮಹದೇಶ್ವರನ ಬೆಟ್ಟದ ಹತ್ರ ನಿಮಗೆ ಕಾಣ್ತಾ ಇರ್ಬೋದು, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಹುಳಿ ಅದನ್ನು ಮಾಡಿ ತುಂಬ ದಿನ ಆಯಿತು. ಇವತ್ತು ಕೆಲಸ ಕಾಮಗಾರಿನಲ್ಲಿ ಇನ್ನೂ ನಡೀತಾ ಇದೆ. ಏನು ನಡೀತಾ ಇದೆಯಪ್ಪ ಅಂದರೆ, ಜನಕ್ಕೆ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಸ್ಥಳ ಇಲ್ಲ, ಅಗಲೀಕರಣ ಮಾಡಿ ಪುನಃ ಅದನ್ನು ಕಟ್ಟಡನ ದೊಡ್ಡದು ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ದಿನದಲ್ಲಿ ಅದು ರೆಡಿ ಆಗುತ್ತೆ. ನಮ್ಮ ಮಲೆಮಹದೇಶ್ವರನ ಬೆಟ್ಟದಲ್ಲಿ ನಮ್ಮ ಚಾಮರಾಜನಗರ ಜಿಲ್ಲೆ ನಮ್ಮ ಮಲೆಮಹದೇಶ್ವರನ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇದರಲ್ಲಿ ತುಂಬ ಪ್ರಣತೊಟ್ಟು ಅಧಿಕಾರಿಗಳು ಇದಕ್ಕೆಲ್ಲ ಸೇರಿ ನಮ್ಮ ಅದಕ್ಕೆ ಸಂಬಂಧಪಟ್ಟವರೆಲ್ಲ ಇದನ್ನು ತುಂಬ ತೃಪ್ತಿಗಿಂತ ಚೆನ್ನಾಗಿ ಕಾಣಬೇಕು ನಮ್ಮ ಮಲೆಮಹದೇಶ್ವರನ ಬೆಟ್ಟ ಅಂತ ಇದನ್ನು ಪ್ರಯತ್ನ ಮಾಡ್ತಾವ್ರೆ. ಇದಕ್ಕೆ ನಮಗೆ ತುಂಬ ಖುಷಿ ಆಗ್ತೈತೆ. ನಮ್ಮ ಮಲೆಮಹದೇಶ್ವರನ ಬೆಟ್ಟ ಕಾಡಂಚಲ್ಲಿ ಇರೋದೇ ನಮ್ಮ ಪುಣ್ಯ. ನಾವು ಬಾಲ್ಯದಲ್ಲಿ ಇಲ್ಲೆಲ್ಲ ಓಡಾಡ್ಬೇಕಾದ್ರೆ ಮಣ್ಣು ರೋಡಲ್ಲಿ ಓಡಾಡ್ತಾ ಇದ್ದು ನಾವೆಲ್ಲ ಆಟ ಆಡ್ಕೊಂಡಿರ್ಬೇಕಾದ್ರೆ. ಇವತ್ತು ಈ ರಸ್ತೆಯನ್ನು ಎಷ್ಟು ಚೆನ್ನಾಗಿ ಕಾಮಗಾರಿ ಮಾಡಿದ್ದಾರೆ ಅಂದರೆ ತುಂಬ ಅದ್ಭುತವಾಗಿ ರಸ್ತೆಯನ್ನು ನಿರ್ಮಾಣ ಮಾಡ್ಕೊ ಬರ್ತಾವ್ರೆ. ನಮ್ಮ ಕರ್ನಾಟಕ ಭಕ್ತಾದಿಗಳು ನಮ್ಮ ಮಲೆಮಹದೇಶ್ವರನ ಬೆಟ್ಟಕ್ಕೆ ಬರೋರಿಗೆ ತುಂಬ ಚೆನ್ನಾಗಿರ್ಬೇಕು, ಇಲ್ಲಿ ವಾತಾವರಣ ಚೆನ್ನಾಗಿರ್ಬೇಕು ಅಂತ ಮಾಡ್ತಾ ಇದ್ದಾರೆ. ಇವತ್ತು ನೋಡಿ ವಜ್ರಮಲೆ ಬಿಲ್ಡಿಂಗ್ನ ಕಟ್ಟಿದ್ದಾರೆ, ಕೋಟ್ಯಾಂತರ ರೂಪಾಯಿ ಒಂದು ಎಷ್ಟೋ ಕೋಟಿಗಳು ಹಾಕಿ ಅದನ್ನ ಕಟ್ಟಿದ್ದಾರೆ ವಜ್ರಮಲೆ. ಅದನ್ನು ಇನ್ನೇನು ಸ್ವಲ್ಪ ದಿನದಲ್ಲಿ ಅದನ್ನು ಓಪನ್ ಮಾಡ್ತಾರೆ. ಜನಕ್ಕೆ ಬರೋ ಭಕ್ತಾದಿಗಳಿಗೆ ರೂಮ್ ವ್ಯವಸ್ಥೆ, ಎ ಸಿ, ಬಿಸಿನೀರು ಪ್ರತಿಯೊಂದು ಇರಬೇಕು, ಹೈಟೆಕ್ಕಲ್ಲಿ ಇರಬೇಕು. ನಮ್ಮ ಮಲೆಮಹದೇಶ್ವರನ ಬೆಟ್ಟ ಹೈಟೆಕ್ಕಲ್ಲಿ ಚೆನ್ನಾಗಿ ಕಾಣಬೇಕು ಅನ್ನೋದು ನಮ್ಮ ಪ್ರಾಧಿಕಾರ ಅಧಿಕಾರಿಗಳು ತುಂಬ ಇಷ್ಟಪಟ್ಟು ಮಹದೇಶ್ವರನಿಗೆ ಮಾಡ್ತಾವ್ರೆ. ಕೋಟಿಗಟ್ಟಲೆ ಅನ್ನದಾನ ತಂದು ಮಾಡ್ತಾ ಇದ್ದಾರೆ. ಅದರಲ್ಲಿ ತುಂಬ ನಮಗೆ ಖುಷಿ ಆಗ್ತೈತೆ ಇವೆಲ್ಲ ಮಾಡ್ತಾ ಇರೋದು ನೋಡಿ. ಇವತ್ತು ನಮಗೆ ರಸ್ತೆ ಹದಗೆಟ್ಟೋಗಿತ್ತು, ರಸ್ತೆಯನ್ನು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನಮಗೆ. ಕೊಳ್ಳೇಗಾಲದಿಂದ ನಮ್ಮ ಮಲೆಮಹದೇಶ್ವರನ ಬೆಟ್ಟಕ್ಕೆ ಬರೋವರೆಗೂ ರಸ್ತೆಯನ್ನು ರೆಡಿ. ಇನ್ನೊಂದು ಹೈವೇ ಒಂದು ನಡೀತೈತೆ, ಹೈವೇ ಆಗ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ನಮಗೆ ಮಲೆಮಹದೇಶ್ವರನ ಬೆಟ್ಟ ಬರೋ ಭಕ್ತಾದಿಗಳಲ್ಲಿ ನೀವೆಲ್ಲ ಸಹಕಾರ ಕೊಡಬೇಕು. ಯಾಕಂದರೆ ಭಕ್ತಾದಿಗಳು ಸ್ವಲ್ಪ ಬರ್ತಾರೆ, ಕಿಡಿ ಕಿಡಿಗಳು ಮಾತುಗಳು ಹೇಳ್ತಾರೆ, ಅದು ಮಾಡ್ಬಿಟ್ಟು ಅದೇನು ನೀವು ಯಾವತ್ತೂ ನೀವು ಮನಸ್ಸಿನ ಮೇಲೆ ಬೇಕಾದ್ರೆ ಗೂಬೆ ಕೂರಿಸಿ, ಅಪಪ್ರಚಾರ ಮಾದಪ್ಪನ ಮೇಲೆ, ಮಾದಪ್ಪನ ಸನ್ನಿಧಿ ಮೇಲೆ ನೀವು ಮಾಡೋಕ್ಕೆ ಹೋಗಬೇಡಿ.
ಅಪಪ್ರಚಾರ.
ಅದು ತುಂಬ ಭಗವಂತ ನಿಮ್ಗೆ ಒಳ್ಳೇದು ಮಾಡಲ್ಲ. ಒಂದು ಹೇಳ್ತೀನಿ ಕೇಳಿ, ನಿಮ್ಮ ಕೈಲಾದಷ್ಟು ನಿಮ್ಮ ಆದ್ರೆನ ಸೇವೆ ಮಾಡಿ, ಇಲ್ಲ ಅಂದರೆ ಭಗವಂತನ ನೀವು ಪ್ರಾರ್ಥನೆ ಮಾಡಿಕೊಂಡು ಮುಕ್ಕೊಂಡೋಗಿ ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡ್ತಾನೆ. ನಮ್ಮ ಮಲೆಮಹದೇಶ್ವರನ ಬೆಟ್ಟಕ್ಕೆ ನಮ್ಮ ಕರ್ನಾಟಕ ಜನ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಪ್ರತಿಯೊಬ್ಬರು ಇದಕ್ಕೆ ಸಹಾಯ ಮಾಡಿದಾಗ ಇದನ್ನ ನಮ್ಮ ಮಲೆಮಹದೇಶ್ವರನ ಬೆಟ್ಟ ಎಲ್ಲೋ ತರ್ಬೋದು. ಎಲ್ಲ ಸ್ಟೇಟಲ್ಲಿ ಅವ್ರ ದೇವಸ್ಥಾನ ಹೇಳ್ಕೊತಾರೆ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅನ್ನೋದು ನಾವು ಹುಟ್ಟಿರೋದು ನಮ್ಮ ಹೆಮ್ಮೆ. ನಮ್ಮ ಕರ್ನಾಟಕ ಜನತೆಗೆ ಎಷ್ಟೋ ಭಕ್ತಾದಿಗಳು ಲಕ್ಷಾಂತರ ಜನ ಬರ್ತಾರೆ ಕಾರಲ್ಲಿ, ಬಸ್ಸಲ್ಲಿ. ಇಲ್ಲಿ ಇದ್ದು ಖುಷಿಯಾಗಿ ವಾತಾವರಣ, ಈ ಸೊಗಡು, ಈ ಮಲೆ ಮಹದೇಶ್ವರ ಅಂತ ಒಂದು ಸ್ಥಳ ತುಂಬ ಪುಣ್ಯವಾದ ಸ್ಥಳದಲ್ಲಿ ನೀವೆಲ್ಲ ಬಂದು ಹೋಗ್ತೀರಾ. ನಮ್ಮ ಮಲೆ ಮಹದೇಶ್ವರನ ನೀವು ಕಾಪಾಡಿ ಸ್ನೇಹಿತರೆ. ನಮ್ಮ ಮಹದೇಶ್ವರ ನೀವು ಒಳ್ಳೇದು ಮಾಡು, ಆಯುಷು ಆರೋಗ್ಯ ಕೊಟ್ಟು ಹೆಚ್ಚಕ್ಲಾಗಿ ಮಡಗಲಿ. ಜೈ ಕರ್ನಾಟಕ, ಜೈ ಮಾತೆ, ಬೆಟ್ಟ ಸಂಕಲ್ಪ.
ಆ, ಬಂಧುಗಳೇ, ನಾವು ನೀವು ನೋಡಿದಾಗೆ ನೋಡಿ, ಒಂದಾನೊಂದು ಕಾಲದಲ್ಲಿ ಈ ರಸ್ತೆಗಳಿರ್ಲಿಲ್ಲ, ಸೊ ಈ ಒಂದು ಲೈಟ್ ಕಂಬಗಳಿರ್ಲಿಲ್ಲ, ಹಾಗೆ ಇಲ್ಲಿ ಒಂದು ಗಿಡ ಮರಗಳ ವ್ಯವಸ್ಥೆಗಳಿರ್ಲಿಲ್ಲ, ಹಾಗೆ ಈ ರಾಷ್ಟ್ರಪತಿ ಭವನ ಸಹ ಇರಲಿಲ್ಲ, ಜೆ ಎಸ್ ಎಸ್ ಸಹ ಇರಲಿಲ್ಲ, ಹಾಗೆ ವಜ್ರಮಲೆಯು ಸಹ ಇರಲಿಲ್ಲ, ಹಾಗೆ ನೂರ ಎಂಟು ಅಡಿ ಎತ್ತರದ ಪ್ರತಿಮೆಯು ಸಹ ಇರಲಿಲ್ಲ. ಸೊ ಇದ್ಯಾವುದು ಸಹ ಇರಲಿಲ್ಲ. ಇದನ್ನೆಲ್ಲ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಹಂತ ಹಂತವಾಗಿ ಅಭಿವೃದ್ಧಿಯನ್ನು ಕಂಡುಕೊಳ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ನಾವು ನಮ್ಮ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತೀವಿ. ಈಗಾಗಲೇ ನಮ್ಮ ಬೆಟ್ಟದ ಶಂಕರಪ್ಪರವರು ಸೊ ಇದನ್ನೆಲ್ಲ ನೋಡ್ಬಿಟ್ಟು ಅವರ ಒಂದು ಮನದಾಳದ ಮಾತನ್ನು ಹಂಚಿಕೊಂಡ್ರು. ಯಾವ ಥರ ನೋಡಿ ಇದೆಲ್ಲ ಈ ಚೆನ್ನಾಗಾಗೋದಿಲ್ಲಪ್ಪ, ಇದೆಲ್ಲ ಆಗಿದೆ, ಈ ರೋಡೆಲ್ಲ ಮಾಡಲ್ಲ, ಚೆನ್ನಾಗಿ ಮಾಡಲ್ಲ, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ ಕಣಪ್ಪ ಅಂತಂದರು. ಸೊ ಅದರಂತೆಯೇ ಅವರು ನೋಡಿ ಅವರ ನಿಜವಾದ ಒಂದು ಒಪಿನಿಯನ್ ಹೇಳಿದ್ದಾರೆ. ಸೊ ಇಲ್ಲಿ ಈ ರೀತಿಯ ಅಭಿವೃದ್ಧಿಯನ್ನು ಹಂತ ಹಂತವಾಗಿ ನಾವು ಕಾಣ್ತಾ ಇದ್ದೀವಿ. ಕೆಲವರು ಏನು ಮಾಡ್ತಾರೆ ಅಂದರೆ ಅಪಪ್ರಚಾರ ಮಾಡ್ತಾರೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಇದು ಅಂತ ಕಡೆ. ನೋಡಿ, ಯಾವುದಕ್ಕೂ ಸಮಯ ಅಂತಕ್ಕಂಥದ್ದು ಬಹುಮುಖ್ಯ. ಇವತ್ತು ತಿರುಪತಿ ಮಾದರಿಯಲ್ಲಿ ದರ್ಶನದ ವ್ಯವಸ್ಥೆ ನಡೀತಾ ಇದೆ. ಸೊ ಅಪ್ಪವ್ರ ಸನ್ನಿಧಿ ಇನ್ನೂ ಅದ್ಭುತವಾಗಿ ವೈಭವಗೊಳ್ಳುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಉತ್ತಮವಾದ ಕಾರ್ಯಕ್ಕೆ ಉತ್ತಮವಾದ ರೀತಿಯಲ್ಲಿ ಬೆಂಬಲವನ್ನು ನೀಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಧನ್ಯವಾದಗಳು.